ಯಾವ್ದು ಸ್ವರ್ಗಕ್ಕೆ ಬಂದಂಗ ಅನ್ನಿಸ್ತೈತಲ್ಲಕ್ಕ. ಇದೇನ್ ಕನ್ಸ ನಿಜನಾ? ನಾನು ಕನ್ಸಲ್ಲಿ ಇಂಥವೆಲ್ಲ ಕಂಡೇ ಇಲ್ಲ. ಯಪ್ಪ ನೋಡ್ಲೆ, ಪಾರ್ವತಕ್ಕನ ಮಗಳು ಎಂಗೇಜ್ಮೆಂಟಾ? ಅವಳು ಕನ್ಸಲ್ಲೂ ಕಂಡಿರ್ಲಿಲ್ಲ ನನ್ನ ಮಗಳು ಎಂಗೇಜ್ಮೆಂಟ್ ಹಿಂಗಾಯ್ತದೆ ಅಂತ. ಬರೀ ಎಂಗೇಜ್ಮೆಂಟೇ ಹಿಂಗೆ, ಇನ್ನ ಮದ್ವೆ?
ಉಂಕನವ, ಎಂಗೇಜ್ಮೆಂಟ್ ಹಿಂಗೆ ಮಾಡ್ತಾವ್ರೆ, ಇನ್ನು ಮದುವೆ ಹೆಂಗೆ ಮಾಡೋರು?
ಅಯ್ಯೋ, ಅಡುಗೆ ಹೆಂಗೆ ಹೆಂಗೆಲ್ಲ ಮಾಡ್ಸಿದಾರೋ. ಮೊದಲು ಊಟ ಮಾಡಬೇಕು, ಮೊದಲನೇ ಅಂತಿಗೆ ಹೊಂಟೋಗದೆ ಎಲ್ಲರೂ. ಅಯ್ಯೋ, ನಿಂಗೆ ಬರೀ ಊಟದ ಚಿಂತೆ. ಬನ್ನಿ ಆಯ್ತು, ನೋಡದೆ ಎಲ್ಲ ಕಡೆ ಹೆಂಗೆ ಹೆಂಗೆ ಮಾಡಿದಾರು. ಬನ್ನಿ ನೋಡದೆ ಎಂಗೇಜ್ಮೆಂಟ್ ಮುಂದೆ ಸೀಟೆಲ್ಲ ಕೂತ್ಕೊಬಿಡದ.
ಬವ್ವ, ಎಲ್ಲ ಒಂದು ರೌಂಡ್ ನೋಡ್ಕೊ ಬರೋದೆ, ಹೆಂಗೆ ಹೆಂಗಿತ್ತದು?
ಎಲ್ಲ ಹಂಗೆ ಹಂಗೆ ಅಂತ ಮಾತಾಡ್ತಿದ್ದೀರಾ. ಸುತ್ತ ನೋಡ್ಕೊಂಡು ಒಳ್ಳೊಳ್ಳೆ ಸೀರೆ ಬಟ್ಟೆ ಹಾಕ ಬರ್ಬೇಕು ತಾನೇ, ಒಡವೆ ಗಿಡವೆ ಹಾಕ ಬರ್ದಾನೆ. ಅಯ್ಯೋ, ನಮ್ ಇದ್ರೆ ತಾನೇ ಇರವ ಹಾಕ ಬಂದಿವಿ. ಇತ್ತಳ ಗಿತ್ತಳ ಒಡವೆ ಹಾಕ ಬರೋರಿ. ಹಂಗ್ ತಾನೇ ಹಾಕ ಬರ್ಬೇಕಿತ್ತು. ನಾನ್ ನೋಡ ಹಂಗೆ ಬಂದೀನಿ. ನನ್ಗೇನ್ ಗೊತ್ತು ಈ ಪಾರ್ಟಿ ಚೆನ್ನಾಗಿ ಮಾಡ್ತಾರೆ ಅಂತ? ಗೊತ್ತಿದ್ರೆ ಅಂತ ಎಂತವ ಎಲ್ಲಮ್ಮನೆ ಹಾಕ ಬರುವೆ. ಯಾಕೆ ನಿನ್ಗೆ ಗೊತ್ತಿಲ್ವಾ? ಅವ್ರ ಮನೆ ನೋಡಿದ್ರೆ ಗೊತ್ತಾಯ್ತಿಲ್ವಾ? ಹಂಗ್ ತಾನೇ ನೀನ್ ಬಂದಿತ್ತಿಲ್ವೇನೋ? ಯಾಕ್ಲೆ ಬಂದಿತ್ತಿಲ್ಲ ಮನೆ ನೋಡಕ್ಕೆ? ಉಂಕಲೇ ಬರ್ಬೇಕಿತ್ತು, ಗೊತ್ತಾಗತ್ ನಿನ್ಗೆ. ಅವ್ರ ಮನೆ ಹೆಂಗದೆ ಗೊತ್ತಲೇ? ಏನ್ ಅರಮನೆ ಅರಮನೆ ಇದ್ದಂಗದೆ. ಹೇಳಿದ್ಲು ಪಾರ್ವತಕ್ಕ, ಬವ್ವ ನಾಳೆ ಗಂಡು ಮನೆ ನೋಡ್ಕೊ ಬರ್ದಂತ ಕರ್ದಿದ್ಲು. ಬಂದು ನಾನೇ ಕೆಲ್ಸಕ್ಕೆ ಒಪ್ಕೊಬಿಟ್ಟಿದ್ನಲ್ಲ. ಅಯ್ಯೋ, ಮನೆ ನೋಡಕ್ಕೆಲ್ಲ ಏನು ಅಂತ ಬರ್ನಿಲ್ಲ. ಗೊತ್ತಿದ್ರೆ ನಾನು ಬಂದ್ಬಿಡುವೆ. ಅಯ್ಯೋ, ಹುಸಿ ಒಂದ್ ಚೆನ್ನಾಗಿಲ್ಲ ಮನೆ. ವಾ, ಅಯ್ಯೋ, ಇನ್ಯಾವಾಗ ಗಂಡನ ಮನೆ ನೋಡ್ಬೋದು? ಕರ್ನೆರೆ ಕರ್ನೆರೆ ಮಾಡ್ತಾರಲ್ಲ, ಅವಾಗ ಹೋಗದ ಬಿಡು. ಮಿಸ್ ಮಾಡ್ದಂಗೆ ಬರ್ತೀನಿ. ಆಯ್ತು ಬನ್ನಿ, ಒಳಗೆ ಹೋಗದ ಕುತ್ಕೊಳ್ಳದ.
ಅಯ್ಯೋ, ಇಲ್ಲಿಂದ ಹೋಗೋಕೆ ಮನ್ಸು ಬತ್ತಿಲ್ಲ.
ನಡೀಲೇ, ಒಳಗೆ ಹೆಂಗೆ ಮಾಡಿದಾರ ನೋಡದ. ಬನ್ನಿ ಬನ್ನಿ, ಹೋಗದ. ನೋಡ್ರವ, ನೋಡಿ ನೋಡಿ, ಕಣ್ ತುಂಬ್ಕಳಿ ನೋಡ್ಕೊಂಡು. ಪಾರ್ವತಕ್ಕ ಮಗಳೇ ಎಂಗೇಜ್ಮೆಂಟ್ ಹೆಂಗ್ ಮಾಡ್ತಿದ್ದಾಳೆ ನೋಡಿ. ಯಾ ಸುಮ್ಮನೆ ಕೂತ್ಕೋ, ಏನು ಅವಳು ಮಾಡ್ತಿದ್ದಾಳ? ಎಲ್ಲ ಅವ್ರ ತಾನೇ ಹಾಕ ಮಾಡ್ಕೊತಿರೋದು, ಇವ್ರದ್ದು 1 ರೂಪಾಯಿ ಖರ್ಚಿಲ್ವಂತೆ. ನೋಡು ಅವ್ರ ಸ್ಟಾರ. ಪ್ರತಿಯೊಂದುವೆ ಬಟ್ಟೆ ಬರೆ ಒಡವೆ ಎಲ್ಲನೂ ಅವರೇ ಮಾಡ್ಸಿದ್ರಂತೆ. ಉಂಗ್ರನೂ ಅವರೇ ತಂದ್ರಂತೆ ಎರಡನ್ನೂ. ಅದು ಎಂಥದ್ದೇಳು, ಡೈಮಂಡ್ದು, ವಜ್ರ ವಜ್ರ ಅಂತಾರಲ್ಲ ಅದು. ನೋಡಕ್ಕ ನೋಡಕ್ಕೆ ಎರಡು ಕಣ್ ಸಾಲ್ದು. ಪಾರ್ವತಕ್ಕನ್ ನೋಡಲ್ಲಿ, ಮಗಳು ಎಂಗೇಜ್ಮೆಂಟು ಅಂತ ಕೋಟ್ಯಾಧೀಶ್ವರನ್ ಕೊಡ್ತಾನೆ ಅಂತ ಹೆಂಗ್ ರೆಡಿ ಆಗದ್ ನೋಡಲ್ಲಿ. ಎಷ್ಟು ಚೆನ್ನಾಗಿ ಕಾಣ್ತದಲ್ವಾ? ಕುತ್ಕೋ, ಏನ್ ಚೆನ್ನಾಗಿ ಕಾಣ್ತದಳು? ಏ ಚೆನ್ನಾಗಿ ಕಾಣ್ತದೆ ಕಣ್, ಸುಮ್ನಿರು. ಜೋಡಿ ನೋಡಕ್ಕ, ಜೋಡಿಯಾ ಎಷ್ಟು ಚೆನ್ನಾಗಿದ್ದದು. ಏನ್ ನನ್ ಕಣ್ಣೆ ತಗ್ಲದೆ ಬಿಡು.
ಅವವು ಪೂಜೆನ ಎಂಗೇಜ್ಮೆಂಟ್ ನೋಡವೆ ಹೆಂಗೆ ನಡೀತದದು. ನಂಗಂತೂ ಒಸ್ಸಿ ಬೇಜಾರಾಯ್ತಲ್ಲ. ಲವ್ ಮಾಡಿದ್ರೆ ಅಂಥವ್ರನ್ನ ಲವ್ ಮಾಡಬೇಕು. ಥೂ, ನಾನೆಲ್ಲೆಲ್ಲ ಹೋದೆ ಅವನ ಜೊತೆ.
ನಾನು ದೊಡ್ಡ ಶ್ರೀಮಂತನ ಲವ್ ಮಾಡ್ಬೇಕಿತ್ತು. ನಿನ್ ಮುಸುಡಿ ನೋಡ್ಕೊ, ಶ್ರೀಮಂತನ ಲವ್ ಮಾಡದ ಅವ್ನು ಯಾವನ್ನ ಕಟ್ಕೊ ಓಡೋಗಿದ್ದಲ್ಲ. ನೋಡು, ನಿನ್ ವಾರ್ಗೆ ಒಳಗೆ ಹೆಂಗೈತದಳು. ನೋಡಕ್ ಖುಷಿನೂ ಆಯ್ತದೆ, ಹೊಟ್ಟೆನೂ ಉರಿತದೆ ಕಣವ. ಬರೀ ಹೊಟ್ಟೆ ಹೊರ್ಕೊಳ್ಳೋದು ಅಷ್ಟೇ ನಾವು. ಓ, ಪಾರ್ವತಕ್ಕ ಅವನು ಕರ್ಕೊ ಬಂದ್ಬಿಟ್ಟಾಳಲ್ಲ. ತಮ್ಮನ್ಗೆ ಹೇಳಿದ್ಲ ಕಣೆ, ಇಲ್ವೋ ಕಣೆ? ಯಾಕೆ, ಅವ್ರ ತಮ್ಮ ಜಗಳಾಡ್ಕೊಂಡವ್ರ ಅವನ್ ಬೇರೆ ಇರ್ಸಿದಾನಂತೆ. ವಾ, ಅದಕ್ಕೆ ಹೇಳಿದಳು ಇಲ್ವೋ ಒಂದೇ ಕಾಣ್ತಿಲ್ವಲ್ಲ. ಆಲೆ ಹಿಂಗ್ ಹಿಂಗೆಲ್ಲ ಬದಲಾಯಿಸ್ಕೊಂಡವ್ರೆ. ಫೋಟೋನ ತೆಗೆಸ್ಕೊತಾರ ಆಲೆಯ. ಇನ್ನೇನು ನಾವು ಬಂದು ಕೂತ್ಕೊಳ್ದಾನೆ ಅಲ್ಲಿ ಇಲ್ಲಿ ಸುತ್ತಕ್ಕೋದ್ರೆ. ನಡೀರಿ ಹೋಗಿ ಫೋಟೋ ತೆಗೆಸ್ಕೊಳ್ಳೋದ. ಹ್ಞೂ, ನಡಿಯಕ್ಕ ನಡಿಯಕ್ಕ. ಏ ಕೂತ್ಕೊಳ್ಳಿ, ಕರೆದರು ಹೋಗೋರಂತೆ. ಕರ್ದಿಲ್ಲ ಅಂತ ಹಂಗೆ ಉಂಡೋಗ ಕರೆದ ಫೋಟೋ ತೆಗೆಸ್ಕೊಳ್ದಾನೆಯ. ಇಂಥ ಎಂಗೇಜ್ಮೆಂಟಿಗೆ ಬಂದು ನಾನಂತೂ ಕರೆದವರು ಹೋಯ್ತೀನಿ. ನೀವು ಬರಕಾರು ಬನ್ನಿ, ಇರಕಾರ ಇರಿ.
ಪೂಜಾ ಅವರೇ, ಖುಷಿ ಆಯ್ತಾ ನಿಮಗೆ? ಹೆಂಗನ್ಸ್ತಿದೆ ಡೆಕೋರೇಷನ್ನು, ಅರೇಂಜ್ಮೆಂಟ್ ಎಲ್ಲ?
ಕೇಳ್ತಿರಲ್ಲ, ತುಂಬ ಖುಷಿ ಆಗ್ತಿದೆ. ನನಗಂತೂ ಇದೆಲ್ಲ ಕನಸೇನೋ ಅನಿಸ್ತಿದೆ. ನನ್ನ ಲೈಫಲ್ಲಿ ನಾನು ಯಾವತ್ತೂ ಅಂದ್ಕೊಂಡಿರಲಿಲ್ಲ ನನ್ನ ಎಂಗೇಜ್ಮೆಂಟ್ ಈ ರೀತಿ ಆಗುತ್ತೆ ಅಂತ.
ತುಂಬ ಖುಷಿ ಆಗ್ತಿದೆ. ಏನು ಹೇಳ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ. Thank you.
ಅಯ್ಯೋ, ಇದಕ್ಕೆಲ್ಲ thanks ಯಾಕೆ? ನಮ್ಮ ಎಂಗೇಜ್ಮೆಂಟ್ ಅಲ್ವಾ ಇದು? ಸರಿ, ನಿಮ್ಮ ಮನೆಯವರೆಲ್ಲರೂ ಫೋಟೋ ತೆಗೆಸ್ಕೊ ಬನ್ನಿ ಅಂತ.
ಎಷ್ಟು ಹೇಳಿದ್ರು ಬರ್ತಾನೆ ಎಲ್ಲ, ಬತ್ತೀವಿ ಬತ್ತೀವಿ ಅಂತಾರೆ.
ಛೇ, ಈ ಪೂಜಂಗೆ ಎಂಥ ಹುಡುಗ ಸಿಕ್ಬಿಟ್ಟ. ನಾನು ಎಷ್ಟೇ ಪ್ರಯತ್ನ ಪಟ್ಟರು ಆಗಲೇ ಇಲ್ವಲ್ಲ ಮದುವೆ ನಿಲ್ಸಕ್ಕೆ. ಹೊಟ್ಟೆ ಹೊಡೆದು ಬೆಂಕಿ ಆಯ್ತದೆ. ಇನ್ನು ಅವ್ರ ಸಂಭ್ರಮನೆಲ್ಲ ಹೆಂಗೆ ನೋಡೋದು? ನನ್ನ ಕೈಲಂತೂ ಆಗ್ತಾನೆ ಇರಲಿಲ್ಲ. ಯಾಕಾದ್ರೂ ಮೈಲಿ ಬಂದ್ಬಿಟ್ಟು ಅನಿಸ್ತದೆ, ಬರ್ದೇನೆ ಇರಬೇಕಿತ್ತು. ನೋಡೋಣ, ಅಷ್ಟೆಲ್ಲ ಕುಚ್ಕೋತಾಳಲ್ಲ, ಹೆಂಗೆ ಮಾಡ್ತಾರೆ ಅಂತ ಬಂದರೆ ನಂಗಂತೂ ತುಂಬ ಬೇಜಾರಾಗ್ತಿದೆ. ನಮ್ಮ ಹುಡುಗನೂ ಇದ್ದಾನೆ ವೇಸ್ಟ್ ಬಾಡಿ, ಕರೆದು ತೋರಿಸ್ಬೇಕಿತ್ತು ನಮ್ಮ ಅಕ್ಕ ಹೆಂಗೆ ಎಂಗೇಜ್ಮೆಂಟ್ ಆಗ್ತಿದ್ದಾಳೆ ಅಂತ. ಅವನು ಇದ್ದಾನೆ ವೇಸ್ಟ್ ಬಾಡಿ, ಅವನು ದೊಡ್ಡ ಕೋಟ್ಯಾಧೀಶ್ವರ ಅಲ್ವಾ? ನಾನು ಇವಳಿಗಿಂತ ಚೆನ್ನಾಗಿ ಆಗ್ತೀನಿ ನೋಡ್ಕೊಳ್ಳಿ. ನಮ್ಮ ಮನೆಯವ್ರು ಹೆಂಗೋ ಕೋಟ್ಯಾಧೀಶ್ವರ ಅಂದ್ರೆ ಒಪ್ಕೊಬಿಡ್ತಾರೆ, ಹೆಂಗಾರು ಇರಲಿ ಅಂತ. ಅವನು ಶ್ರೀಮಂತನೇ ಅಂದರೆ ಖಂಡಿತ ಒಪ್ಕೋತಾರೆ. ಇವಳು ಹೆಂಗೆ ಮದುವೆ ಆಗ್ತಾಳೆ, ಹೆಂಗೆ ಎಲ್ಲನೂ ಮಾಡ್ತಾಳೆ ನೋಡ್ಕೊಂಡು ಇದಕ್ಕಿಂತ ಚೆನ್ನಾಗಿ ಆಗ್ತೀನಿ. ನಂಗೆ ಇಲ್ಲಿ ಕುತ್ಕೊಳ್ಳೋಕ್ಕೂ ಆಗ್ತಿಲ್ಲ ನೋಡೋಕೆ ಅವಳನ್ನ. ಎದ್ದು ಹೋಗ್ಬಿಡೋಣ ಮನೆಗೆ ಅನಿಸ್ತದೆ. ಅಷ್ಟು ಕೊಬ್ಬಾಡ್ತಿದ್ದು ಎಂಥ ಹುಡುಗ ಸಿಕ್ಕಿದೆ ನೋಡೋಳಗೆ. ಎಲ್ಲ ಖರ್ಚು ಅವನೇ ಹಾಕೊಂಡು ಮದುವೆ ಮಾಡ್ಕೋತಿದ್ದಾನಂತೆ. ನಮ್ಮ ಮನೆಯವ್ರಿಗೆ ಅಷ್ಟು ಸಿಕ್ಕಿದ್ರೆ ಸಾಕಲ್ವಾ? ಛೇ, ನಾನು ಆದಷ್ಟು ಬೇಗ ಮದುವೆ ಆಗಬೇಕು, ಇವಳಕ್ಕಿಂತ ಚೆನ್ನಾಗಿ ಆಗಬೇಕು.
ಮಾಮಿಲ್ಲ, ಏನು ನೋಡ್ತಿದ್ದೀರಾ? ಎಲ್ಲ ಚೆನ್ನಾಗಿ ರೆಡಿಯಾಗಿ ಬಂದಿದಾರಲ್ಲ ಅಂತ ನೋಡ್ತಾ ಇದ್ದೀರಾ? ಛೇ, ನಿಮ್ಗೆ ಏನು ಅನ್ನಿಸ್ತಾನೆ ಇಲ್ವಾ ಮಮ್ಮಿಲ್ಲ? ನನಗಂತೂ ಸಿಟ್ಟು ನೆತ್ತಿಗೆ ಏರ್ಬಿಟ್ಟಿದೆ. ಮಾಡ್ತೀರಾ ಮಾಡ್ತೀರಾ ಮದುವೆ ನಿಲ್ಲಿಸ್ತೀರಾ ಅಂದ್ರೆ ಏನು ಮಾಡ್ಲೇ ಇಲ್ಲ.
ಅಯ್ಯೋ ಸುಮ್ಮನಿರು, ನಾನು ಎಂಗೇಜ್ಮೆಂಟ್ ಒಳಗೆ ಕಾಲ್ ಮಾಡಬೇಕು ಅಂದ್ಕೊಂಡಿದ್ದೆ, ಅವ್ರಿಗೆ ಮಾಡೋಕ್ಕೆ ಆಗಲಿಲ್ಲ. ನಾಳೆನೇ ಮಾಡ್ತೀನಿ.
ಎಂಗೇಜ್ಮೆಂಟ್ ಆಗೋಯ್ತಲ್ಲ.
ಅಯ್ಯೋ, ಎಂಗೇಜ್ಮೆಂಟ್ ಆದ್ರೇನು, ಅವ್ರ ಕೈಲಿ ದುಡ್ಡು ಕೊಡೋಕ್ಕಾಗದೆ ಮದುವೆ ನಿಲ್ಲಿಸ್ಬೇಕು. ಸುಮ್ಮನೆ ಇರು, ನಾಳೆನೇ ಫೋನ್ ಮಾಡ್ತೀನಿ ಅವ್ರಿಗೆ.
ಅದೇನು ಮಾಡ್ತೀರೋ, ನಂಗಂತೂ ಈ ದೊಂಬರಾಟ ಎಲ್ಲ ನೋಡೋಕೆ ಆಗ್ತಿಲ್ಲ. ನಡೀದಿರೋ ಮದ್ವೆಗೆ ಇಷ್ಟೆಲ್ಲ ಖರ್ಚು ಮಾಡ್ಬೇಕಿತ್ತಾ?
ಹೋಗ್ಲಿ ಬಿಡು, ಏನು ಮಾಡೋದು, ನನ್ನ ಮಗನ ಖುಷಿಗೋಸ್ಕರ ಇಷ್ಟೆಲ್ಲ ಖರ್ಚು ಮಾಡಬೇಕಾಯ್ತು. ಹೋಗ್ಲಿ ಬಿಡು.
ಏನು ಬಿಡೋದು, ನೋಡಿ ಅವ್ರನ್ನ ಹೆಂಗ್ ಬಂದಿದ್ದಾರೆ ಅಂತ. ಎಲ್ಲ ಯಾವ್ದೋ ಝೂಯಿಂದ ತಪ್ಸ್ಕೊ ಬಂದಿರಂಗಿದ್ದಾರೆ ಎಲ್ರೂ. ಇವರೆಲ್ಲರನ್ನ ಯಾಕೆ ಕರ್ಕೊ ಬಂದ್ರು? ನನ್ನ ಫ್ರೆಂಡ್ಸ್ಗಳೆಲ್ಲ ಏನು ಅನ್ಕೊಳ್ಳಲ್ಲ ಇವ್ರನ್ನೆಲ್ಲ ನೋಡಿ.
ನನಗೂ ಅಷ್ಟೇ, ನನ್ನ ಫ್ರೆಂಡ್ಸ್ಗಳೆಲ್ಲ ಎಷ್ಟು ಅವಮಾನ ಮಾಡ್ತಾರೆ ಗೊತ್ತಾ? ಅದಕ್ಕೆ ನಾನು ಎಲ್ಲೂ ಹೋಗ್ದಂಗೆ ಇಲ್ಲೇ ಕೂತ್ಬಿಟ್ಟಿದ್ದೀನಿ. ಏನು ಮಾಡೋದು, ಎಲ್ಲ ನನ್ನ ಮಗನಿಗೋಸ್ಕರ.
ಮಗನ್ಗೋಸ್ಕರ ಮಗನ್ಗೋಸ್ಕರ ಅಂತ ಮದ್ವೆನೂ ಮಾಡ್ಬಿಡ್ತೀರಾ ಬಿಡಿ ಅತ್ತಾಗೆ.
ಇಲ್ಲಪ್ಪ, ಇವಳು ಸೊಸೆನಾ? ಚಾನ್ಸೇ ಇಲ್ಲ.
ನೋಡ್ತೀನಿ ಏನು ಮಾಡ್ತೀರಾ ಅಂತ. ಅಯ್ಯೋ, ಎಲ್ಗೋಗಿದ್ರಲ್ಲೇ ನೀವೆಲ್ಲರೂ? ಹಾಲೇ ರಿಂಗ್ ಬದಲಾಯಿಸ್ಕೊಂಡಾಯ್ತು. ಇರ್ಬೇಕು ತಾನೇ ಎಂಗೇಜ್ಮೆಂಟಿಗೆ ಬಂದು ಎಲ್ಗೋಗಿದ್ರಿ? ಏನಕ್ಕ ಮಿಂಚ್ತೇವಿ? ಹ್ಞೂ, ಮತ್ತೆ ಎಂಗೇಜ್ಮೆಂಟ್ ನನ್ನ ಮಗಳದು, ನೀವು ಮಿಂಚ್ಬೇಡವಾ ನಾನು? ಮಿಂಚು ಮಿಂಚು ಆಯ್ತು. ಬನ್ನಿ ಆಯ್ತು, ಎಲ್ಲ ಫೋಟೋ ತೆಗೆಸ್ಕೊ ಬನ್ನಿ. ನಡೆಯಕ ಈಗ ಕರ್ದಾಯ್ತಲ್ಲ. ಅಯ್ಯೋ, ಇದು ಏನು ಗೊತ್ತಾಯ್ಕಿಲ್ಲ.
ಬನ್ನಿ ಆಂಟಿ, ಬನ್ನಿ, ಫೋಟೋ ತೆಗೆಸ್ಕೊ ಬನ್ನಿ.
ಆಂಟಿ ಬನ್ನಿ. ಹೇಗದ್ ಬನ್ನಿ. ಬಾ ಕಾವ್ಯ, ಏ ಬಾರೆ, ಏ ಬನ್ನಿ, ಏ ಬನ್ನಿ, ಡಕ್ಕಿಂಗ್ ಆಡಿರಿ. ಏ ಬವ್ವ ನಡೆಯೋ, ಫೋಟೋ ತೆಗ್ಸ್ಕೊಂಡು ಊಟ ಮಾಡಕ್ ಹೋಗದ. ಹ್ಞೂ ಬನ್ನಿ ಆಯ್ತು. ಬಕ್ಕ ನೀನು ಪಾರ್ವತಕ್ಕ. ಇರ್ಲಿ ಇರ್ಲಿ, ತೆಗೆಸ್ಕವ. ಏ ಬಾ. ಕಂಗ್ರಾಟ್ಸ್ ಕಣೆ, ಕಂಗ್ರಾಟ್ಸ್ ಅಣ್ಣ.
ಹಾಂ, thank you, thank you ಪಾ.
Thanks ಕಣೆ. ಸರಿ, ಊಟ ಮಾಡೋಗಿ ಅಲ್ಲ?
ಊಟ ಮಾಡ್ಕೊಂಡೋಗಿ.
ಹ್ಞೂ, ಮಾಡ್ತೀವಿ ಮಾಡ್ತೀವಿ ಕಣಪ್ಪ. ಜೋಡಿ ಒಳ್ಳೆ ಸಖತ್ತಾಗದೆ.
ಹ್ಞೂ, thanks aunty.
ಚೆನ್ನಾಗಿ ಕಾಣ್ತಿದ್ಯಾ ಕಣೆ. ಹ್ಞೂ, thanks ಕಣೆ. ಹ್ಞೂ ಪೂಜಾ, ಚೆನ್ನಾಗಿ ಕಾಣ್ತಿದ್ದೆ ಕಣವ. ಹ್ಞೂ ಬನ್ನಿ ಬನ್ನಿ, ಈಗ ಊಟ ಮಾಡೋದ ಮೊದಲು. ಹ್ಞೂ ನಡೀರೋ, ಊಟ ಮಾಡೋರಿ. ನೋಡಿ ಮಮ್ಮಿಲ್ಲ, ನೋಡಿ ಆ ಫ್ರೇಮ್ ನೋಡಿ ಎಷ್ಟು ಕಚಡವಾಗಿದೆ ಅಂತ. ಛೇ, ನಿಮ್ಮ ಮಗನ್ ಒಂಚೂರು ಬುದ್ಧಿನೂ ಇಲ್ಲ, ಟೇಸ್ಟ್ ಇಲ್ಲ. ಯಾವುದೋ ಕೊಂಪೆಲ್ ಉಟ್ಬೇಕಿದ್ದವನು. ಸ್ಟೇಜ್ ಮೇಲೆ ಜಾತ್ರೆ ನೋಡಿ. ನಡೀರಿ ಈಗ ಊಟಕ್ಕೆ ಹೋಗದ. ಬಕ್ಕ.
ಕರಿ ನಿಮ್ಮ ಮನೆಯೆಲ್ಲರನ್ನೂ ಫ್ಯಾಮಿಲಿ ಫೋಟೋ ತೆಗೆಸ್ಕೊಳ್ಳೋಣ. ಅಜ್ಜಿ ಬನ್ನಿ, ಆಂಟಿ ಬನ್ನಿ ಎಲ್ಲ. ಅತ್ತೆ ಕರೀರಿ ಎಲ್ಲರನ್ನೂ.
ಅತ್ತೆ ಬನ್ನಿ, ರಾಣಿ ಬಾರೆ, ಅಜ್ಜಿ ಬನ್ನಿ. ಹೇಗೆ ಸತಿ ಕೂಗೋದು ನೋಡು ಮಮ್ಮಿಲ್ಲ ನೋಡು, ಅವ್ರನ್ನ ಮಾತ್ರ ಕರೀತಿದ್ದಾರೆ, ನಮ್ಮನ್ನ ಕರೀತಿದಾರ.
ಓ ಸುಮ್ಮನೆ ನಾವೇನು ಫೋಟೋ ಹೋಗಿ ನಿಂತ್ಕೋಬೇಕಿತ್ತ, ಹೆಂಗಾರು ಮಾಡ್ಕೊಳ್ಳಂತೆ. ಅಷ್ಟೊಂದು ಕರಿತಾವ್ರೆ ಬನ್ರಲ್ಲೇ.
ಏ ಬಾ ರಾಣಿ.
ಇಲ್ಲ ಇಲ್ಲ ಬೇಡ, ನೀವು ತೆಗೆಸ್ಕೊಳ್ಳಿ. ಬಾ ಪಾ ಬಾ. ಇಲ್ಲ ಇಲ್ಲ ಬೇಡ.
ಬಲೆ ಅದಕ್ಲೆ ಬವ್ವಾ.
ಬೇಡ ಅತ್ತೆ, ನಂಗೆ ಆಗ್ತಿಲ್ಲ, ಸುಸ್ತಾಗ್ತಿದೆ.
ಅವಳ ಹಂಗೆ ತೆಗಿಯಪ್ಪ. ಈ ಫ್ರೇಮ್ ನೋಡಿ, ಈ ಫ್ರೇಮ ಹೆಂಗಿದೆ ಅಂತ ನೋಡಿ ಖುಷಿ ಪಡಿ.
ಸ್ವಾತಿ ಸುಮ್ಮನೆ ಇರು, ಮೊದಲೇ ಉರಿತಾ ಇದೆ ನನಗೆ, ನೀನು ಬೇರೆ. ನಡಿ, ಇಲ್ಲಿ ಕುತ್ಕೊಳ್ಳೋದೇ ಬೇಡ, ಎದ್ದೋಗೋಣ.
ಊಟ ಮಾಡೋಗಿ ಅತ್ತೆ, ಅವ್ವ, ಅಜ್ಜಿ ಹೋಗ್ರಿ ಊಟ ಮಾಡೋಗಿ. ಮೊದಲು ಆ ಥರಿಂದ ಮಾಡಿಲ್ಲ.
ಹಾಂ ಹಾಂ, ಮೊದಲು ಊಟ ಮಾಡ್ಕೊಬಿಡಿ.
ಹ್ಞೂ ಸರಿ ನಡೆ ಊಟ ಮಾಡೋದ. ಅಪ್ಪ ಎತ್ತಗೋಯ್ತವ ಅದೇ ತಗೋಯ್ತ ಕಾಣಲ್ಲಿ ಇರಬೇಕು. ಕರಿ ಫೋಟೋ ತೆಗೆಸ್ಕೊಳ್ಳಿ. ಹ್ಞೂ ಕರಿತೀನಿ. ಹ್ಞೂ ಹೋಗಿ ಈಗ ಊಟ ಮಾಡೋಗಿ. ಕರೀರಿ, ನಿಮ್ಮ ಮನೆಯವ್ರನ್ನೂ ಬೇಜಾರು ಮಾಡ್ಕೊಳಕಿಲ್ವಾ?
ತೆಗೆಸ್ಕೊಂಡ್ರಲ್ಲ ಅಷ್ಟೇ ಸಾಕು, ತೆಗೆಸ್ಕೊಳಕ್ಕಿಲ್ಲ ಮತ್ತೆ.
ಹ್ಞೂ ಕರೀರಿ ಆಯಿತು. ಅತ್ತೆ ಅಕ್ಕ ಬನ್ನಿ, ಫೋಟೋ ತೆಗೆಸ್ಕೊ ಬನ್ನಿ.
ಹಾಂ ನೀವು ತೆಗೆಸ್ಕೊಳ್ಳಿ.
ಮಾಮಿಲ್ಲ ನಾ ಎದ್ದೋಗ ನಡೀರಿ, ಅಕ್ಕ ಅಂತ ಬೇರೆ ಕರೀತಾಳೆ. ನನ್ನ ಆ ರೀತಿ ಕರೆಯೋಕ್ಕೂ ಯೋಗ್ಯತೆ ಇಲ್ಲ. ಎದ್ದು ನಡೀರಿ ಹೋಗೋಣ. ಮುಂದುವರೆಯುವುದು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.